ಪಟ್ಟಣ ಪಂಚಾಯತ್ ಜಗದೀಶ್ ಅಂತ ನಮ್ಮ ಒಬ್ಬ ಪಟ್ಟಣ ಪಂಚಾಯತ್ ಸದಸ್ಯರಿದ್ದಾರೆ. ಇವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇದನ್ನು ಹಾಕುವ ಹಿಂದೆ ಇದ್ದರು. ಯಾಕಂದರೆ ಅವರಿಗೆ ಪ್ರೇರಿತರಿದ್ದಾರೆ. ಅದನ್ನು ಹೇಳ್ತೇನೆ, ಮುಂದಕ್ಕೆ ಹೇಳ್ತೇನೆ ಅವರಿಗೆ ಯಾರು ಪ್ರೇರಣೆ. ಬ್ರೋಕರ್ ಅದು ನಮ್ಮ ಬಿ ಖಾತೆಯ ಬ್ರೋಕರ್ ಜಗದೀಶ್ ಅಂತ. ಪಟ್ಟಣ ಪಂಚಾಯತಲ್ಲಿ ಬ್ರೋಕರ್ ವ್ಯವಸ್ಥೆ ಇಷ್ಟವರೆಗೆ ಇರಲಿಲ್ಲ. ಯಾವುದೇ ತಾಲೂಕು ಆಫೀಸಲ್ಲಿ ತುಂಬ ಜನ ಬ್ರೋಕರ್ಸ್ ಇರ್ತಾರೆ. ಪಟ್ಟಣ ಪಂಚಾಯತ್ಗೆ ಯಾವುದೇ ಬ್ರೋಕರ್ ಅಗತ್ಯ ಇಲ್ಲ, ಅಗತ್ಯ ಇಲ್ಲ, ಯಾವುದೇ ಬ್ರೋಕರ್ ಅಗತ್ಯ ಇಲ್ಲ. ಇಲ್ಲಿ ಸಿಬ್ಬಂದಿಗಳಿಗೆ ಬಂದು ಬೆದರಿಕೆ ಹಾಕೋದು, ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದು, ಜನರಿಂದ ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ PID ಖಾತೆ ಬದಲಾವಣೆಗೆ ಸ್ವಲ್ಪ ಪಂಚಾಯತಲ್ಲಿ ಸಮಸ್ಯೆ ಉಂಟು. ಅದು ಸರ್ಕಾರದ ಮಟ್ಟದಲ್ಲಿ ಸಮಸ್ಯೆ ಇರುವುದು. ಅದನ್ನು ಹಿಡ್ಕೊಂಡು ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಎಲ್ಲ ಬೆದರಿಕೆ ಹಾಕಿ ಹಣ ಮಾಡುವ ದಂಧೆಯಲ್ಲಿ ಒಬ್ಬ ಪಟ್ಟಣ ಪಂಚಾಯತ್ ಸದಸ್ಯ ಬ್ರೋಕರ್ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ನಮಗೆ ಯಾವುದೇ ಬ್ರೋಕರ್ ಪಟ್ಟಣ ಪಂಚಾಯತ್ಗೆ ಬೇಡ. ಪ್ರತಿಯೊಬ್ಬ ಸಿಬ್ಬಂದಿ ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.